ಎರಡ್ ಸಾವಿರದ ಆರರ ಮುಂಬೈ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ನಿಜವಾದ ಭಯೋತ್ಪಾದಕರನ್ನ ಹುಡುಕದೇನೆ ಅಮಾಯಕರ ಮೇಲೆ ಯಾಕೆ ಸುಳ್ಳು ಆರೋಪವನ್ನು ಹೊರಿಸಲಾಯಿತು? ಚಿತ್ರಹಿಂಸೆ ಕೊಟ್ಟು ತಪ್ಪೊಪ್ಪಿಗೆಗಳನ್ನ ಪಡೆದಿದ್ದಕ್ಕಾಗಿ ಆ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಯಾಕೆ ಶಿಕ್ಷೆ ಇಲ್ಲ? ಮುಂಬೈ ಇತಿಹಾಸದಲ್ಲೇ ಭೀಕರ ಭಯೋತ್ಪಾದಕ ದಾಳಿಯ ನಿಜವಾದ ಅಪರಾಧಿಗಳನ್ನ ಹಿಡಿಯಲಾಗ್ಲಿಲ್ಲ ಅನ್ನೋದಾದ್ರೆ ಹದಿನೆಂಟು ವರ್ಷಗಳಿಂದ ಎಟಿಎಸ್ ಏನ್ ಮಾಡ್ತಾ ಇತ್ತು? ಭಯೋತ್ಪಾದನೆ ವಿರುದ್ಧದ ಹೋರಾಟ ಅಂತ ಅಂದ್ರೆ ಮುಗ್ಧ ನಾಗರಿಕರ ವಿರುದ್ಧದ ಕ್ರಮ ಮಾತ್ರ ಆಗಿದೆಯಾ? ಬರೀ ಕಟ್ಟುಕತೆಗಳ ಮೇಲೆ ಇಡೀ ಪ್ರಕರಣವನ್ನ ಹೆಣೆದಿರೋದನ್ನ ಬಾಂಬೆ ಹೈಕೋರ್ಟ್ ಬಯಲು ಮಾಡಿರುವಾಗ ಅಂಥ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಯಾಕೆ ಯಾವುದೇ ಕ್ರಿಮಿನಲ್ ಕ್ರಮ ಇಲ್ಲ? ಅಮಾಯಕರನ್ನ ಜೈಲಿಗೆ ತಳ್ಳಿದವರು ತಪ್ಪಿಸಿಕೊಳ್ಳಬಹುದು ಅನ್ನೋದಾದ್ರೆ ಈ ದೇಶದಲ್ಲಿ ನ್ಯಾಯ ಮತ್ತೆ ಹೊಣೆಗಾರಿಕೆಗೆ ಯಾವ ಖಾತ್ರಿ ಇದೆ? ಮುಂಬೈ ರೈಲು ಸ್ಫೋಟಗಳ ವಿಚಾರಣೆ ಮುಗಿದು ತೀರ್ಪು ಹೊರಬಂದಿರುವಾಗ ಎದ್ದಿರುವಂತಹ ಬಹಳ ಗಂಭೀರ ಪ್ರಶ್ನೆಗಳಿವು. ಇವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ Vartha Bharati ಚಾನೆಲ್ ಅನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಆರರ ಮುಂಬೈ ಸ್ಫೋಟ ಪ್ರಕರಣ ಈಗ ಸುಪ್ರೀಂ ಕೋರ್ಟ್ ಮುಟ್ಟಿದೆ. ಪ್ರಕರಣದ ಎಲ್ಲಾ ಹನ್ನೆರಡು ಆರೋಪಿಗಳ ಬಿಡುಗಡೆಯನ್ನ ಸುಪ್ರೀಂ ಕೋರ್ಟ್ ತಡೆದಿಲ್ಲ. ಮಹಾರಾಷ್ಟ್ರ ಸರ್ಕಾರ ಕೂಡ ಅವರ ಬಿಡುಗಡೆಗೆ ತಡೆಯನ್ನ ನೀಡಬೇಕು ಅಂತ ಒತ್ತಾಯ ಮಾಡಲಿಲ್ಲ. ಆದ್ರೆ ಬಾಂಬೆ ಹೈಕೋರ್ಟ್ನ ತೀರ್ಪಿಗೆ ಸೀಮಿತ ತಡೆ ನೀಡಲಾಗಿದೆ. ಮಹಾರಾಷ್ಟ್ರ ಸರ್ಕಾರ ಈ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದೆ. ಕಳೆದ ವರ್ಷ ಜುಲೈನಿಂದ ಈ ವರ್ಷದ ಜನವರಿವರೆಗೆ ಎಪ್ಪತ್ತೈದು ವಿಚಾರಣೆಗಳು ಬಾಂಬೆ ಹೈಕೋರ್ಟ್ನಲ್ಲಿ ನಡೆದು ವಿಚಾರಣೆ ಮುಗಿದ ಐದು ತಿಂಗಳ ನಂತರ ತೀರ್ಪು ಬಂತು. ನೂರ ಎಂಬತ್ತೊಂಬತ್ತು ಜನರು ಸಾವನ್ನಪ್ಪಿದಂತಹ ಇಷ್ಟು ದೊಡ್ಡ ಪ್ರಕರಣದಲ್ಲಿ ಎಲ್ಲರೂ ಖುಲಾಸೆಯಾದಾಗ ರಾಜ್ಯ ಸರ್ಕಾರ ತಾನದನ್ನ ಪ್ರಶ್ನೆ ಮಾಡೋದಾಗಿ ತೋರಿಸ್ಕೊಳ್ಳೋದಕ್ಕೆ ಮುಂದಾಗೋದು ಸಹಜ. ಆದ್ರೆ ಈ ಇಡೀ ಪ್ರಕರಣದಲ್ಲಿ ಹೇಗೆ ಅಮಾಯಕರನ್ನ ಸಿಲುಕಿಸಲಾಯಿತು ಅನ್ನೋದು ಮಾತ್ರ ಬಹಳ ದೊಡ್ಡ ಪ್ರಶ್ನೆ. ಈ ಸ್ಫೋಟಗಳಲ್ಲಿ ಭಾಗಿಯಾಗಿದ್ದಂತಹ ಆರೋಪದ ಮೇಲೆ ಬಂಧಿತರಾದವರನ್ನ ಖುಲಾಸೆಗೊಳಿಸಿ ಹತ್ತೊಂಬತ್ತು ವರ್ಷಗಳ ನಂತರ ಬಿಡುಗಡೆ ಮಾಡಲಾಗಿದೆ. ನಿಜವಾದ ಅಪರಾಧಿಗಳನ್ನ ಹಿಡಿಬೇಕು ಅಂತ ಆ ಅಮಾಯಕರು ಬಯಸ್ತಾರೆ. ಆದ್ರೆ ಅವರು ಕೂಡ ಸ್ಫೋಟದ ಬಲಿಪಶುಗಳಾಗಿದ್ದಾರೆ ಅನ್ನೋದು ಸತ್ಯ. ಹಾಗೇನೆ ಆ ಸ್ಫೋಟದಲ್ಲಿ ಪ್ರಾಣ ಕಳೆದುಕೊಂಡಂತಹ ನೂರ ಎಂಬತ್ತಕ್ಕೂ ಹೆಚ್ಚು ಜನರ ಕುಟುಂಬಗಳು ಕೂಡ ನ್ಯಾಯಕ್ಕಾಗಿ ಕೇಳ್ತಾ ಇವೆ. ಖುಲಾಸೆಯಾದವರೊಬ್ರು ಹೇಳ್ಕೊಂಡಿರುವ ಪ್ರಕಾರ ಈ ಪ್ರಕರಣದಲ್ಲಿ ಅವರನ್ನ ಎ ಟಿ ಎಸ್ ಬಂಧಿಸಿರ್ಲಿಲ್ಲ. ಎರಡು ತಿಂಗಳ ಕಾಲ ಅಕ್ರಮವಾಗಿ ಹಿಡಿದಿಟ್ಟಿತ್ತು. ಆ ಸಮಯದಲ್ಲಿ ತಪ್ಪೊಪ್ಪಿಗೆಯನ್ನ ಪಡೆಯೋದಕ್ಕೆ ಥರ್ಡ್ ಡಿಗ್ರಿ ಹಿಂಸೆಯನ್ನ ನೀಡಲಾಯಿತು. ಮತ್ತೆ ಆ ತಪ್ಪೊಪ್ಪಿಗೆ ಹೇಳಿಕೆ ಪೊಲೀಸರೇ ಬರೆದಂತ ಒಂದು ರೆಡಿಮೇಡ್ ಹೇಳಿಕೆ ಆಗಿತ್ತು. ಅದಕ್ಕೆ ಸಹಿ ಹಾಕಿಸ್ಕೊಂಡು ನಂತರ ಅವ್ರ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಯಿತು. ಚಿತ್ರಹಿಂಸೆ ನೀಡಿದ್ರ ಬಗೆಗಿನ ದೂರನ್ನ ಕೆಳ ಹಂತದ ಕೋರ್ಟ್ಗಳು ಕೂಡ ಕಿವಿಗೆ ಹಾಕೊಳ್ಳಿಲ್ಲ ಅಂತ ಹೇಳಲಾಗಿದೆ. ಕಡೆಗೆ ಹೈಕೋರ್ಟ್ನಲ್ಲಿ ಥರ್ಡ್ ಡಿಗ್ರಿ ನೀಡಲಾಗಿದೆ ಅಂತ ಸಾಬೀತಾಯಿತು ಮತ್ತದನ್ನ ಕೋರ್ಟ್ ಒಪ್ಕೊಳ್ತು. ಅಲ್ಲಿಯವರೆಗೂ ಆರೋಪಿಯ ದೂರಿಗೆ ಯಾವ ಬೆಲೆನೂ ಸಿಗದೆ ಹೋಯ್ತು. ಅಂದ್ರೆ ಯಾರನ್ನ ಬೇಕಾದ್ರೂ ಎತ್ಕೊಂಡು ನಕಲಿ ಪ್ರಕರಣದಲ್ಲಿ ಸಿಲುಕಿಸಿ ಗಲ್ಲಿಗೇರ್ಸೋದು ಅಥವಾ ಎನ್ಕೌಂಟರ್ ಮಾಡೋದು ತುಂಬಾನೇ ಸುಲಭ ಅನ್ನುವಂತ ಆಗೋಗಿದೆ ಈಗ. ಈ ರೀತಿ ಕಟ್ಟು ಕಥೆಯ ಮೂಲಕನೇ ಒಂದು ಪ್ರಕರಣವನ್ನ ಹೆಣೆಯುವಾಗ ಈ ಜನರನ್ನ ಯಾರ ಮಾಹಿತಿಯ ಮೇಲೆ ಕರೆದೊಯ್ಯಲಾಯಿತು? ಸಾಕ್ಷಿಗಳನ್ನ ಎಲ್ಲಿಂದ ಕರೆದೊಯ್ಯಲಾಯಿತು? ಅವರನ್ನ ಹೇಗೆ ಹಾಜರುಪಡಿಸಲಾಯಿತು? ಕೆಳ ನ್ಯಾಯಾಲಯಗಳು ಅವರನ್ನ ಎಷ್ಟು ಬೇಗನೆ ಪೊಲೀಸರ ಕೈಗೆ ಒಪ್ಪಿಸತ್ವೆ? ಇದೆಲ್ಲಾನು ತಾನಾಗಿನೇ ಆಗೋದಿಲ್ಲ, ಎಲ್ಲಾನು ವ್ಯವಸ್ಥೆಯ ಅಡಿಯಲ್ಲಿ ನಡೆಯುತ್ತೆ. ಇದು ಮಾಹಿತಿದಾರರ ಮಾಹಿತಿಯ ಸತ್ಯಾಸತ್ಯತೆಯನ್ನ ಸಂಪೂರ್ಣವಾಗಿ ಪರಿಗಣಿಸಲಾಗೋದಿಲ್ಲ. ಮಾಹಿತಿದಾರನಿಗೆ ಅದೇ ಪೊಲೀಸರು ಒಂದು ದಿನ ಭಯೋತ್ಪಾದನಾ ಪ್ರಕರಣದಲ್ಲಿ ತನ್ನನ್ನ ಕೂಡ ಬಂಧಿಸ್ತಾರೆ ಅನ್ನೋದು ತಿಳಿದಿರೋದಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಮಕೂಕ ನ್ಯಾಯಾಲಯದಿಂದ ಖುಲಾಸೆಗೊಂಡಂತಹ ಏಕೈಕ ವ್ಯಕ್ತಿ ವಾಹಿದ್ ಶೇಖ್. ಎರಡ್ ಸಾವಿರದ ಹದಿನೈದರಲ್ಲಿ ವಿಚಾರಣೆ ನ್ಯಾಯಾಲಯ ತನ್ನನ್ನ ಬಿಡುಗಡೆ ಮಾಡಿರೋದಕ್ಕೆ ಕಾರಣ ತಾನು ತಪ್ಪೊಪ್ಪಿಗೆ ಹೇಳಿಕೆಗೆ ಸಹಿ ಹಾಕದೇ ಇದ್ದಿದ್ದು ಅಂತ ಆತ ಹೇಳ್ಕೊಂಡಿದ್ದಾನೆ. ತನ್ನ ವಿರುದ್ಧ ಹಾಜರುಪಡಿಸಲಾದಂತಹ ಸಾಕ್ಷಿ ನ್ಯಾಯಾಲಯದಲ್ಲಿ ಸಾಕ್ಷ್ಯ ಹೇಳೋದಿಕ್ಕೆ ನಿರಾಕರಿಸಿದ್ರಿಂದ ತನ್ನನ್ನ ಬಿಡುಗಡೆ ಮಾಡಲಾಯಿತು ಅಂತ ಹೇಳಿದ್ದಾನೆ. ಉಳಿದವರಿಗೆ ಶಿಕ್ಷೆಯನ್ನ ವಿಧಿಸಲಾಯಿತು. ಈ ಇಡೀ ಪ್ರಕರಣವೇ ಒಂದು ಕಟ್ಟು ಕಥೆ ಅಂತ ಅನ್ನೋದು ಬಯಲಾಗ್ಬಿಟ್ಟಿದೆ. ಅದರಲ್ಲಿ ತಪ್ಪೊಪ್ಪಿಗೆ ಹೇಳಿಕೆಗಳು ಕೂಡ ಪೊಲೀಸರೇ ಬರೆದವುಗಳಾಗಿವೆ. ಸುಳ್ಳು ಪಂಚನಾಮೆಗಳನ್ನು ಕೂಡ ಮಾಡಲಾಗಿದೆ. ಬಾಂಬೆ ಹೈಕೋರ್ಟ್ನ ತೀರ್ಪಿನಲ್ಲಿ ಎರಡ್ ಸಾವಿರದ ಆರರಲ್ಲಿ ಮಹಾರಾಷ್ಟ್ರದ ಎ ಟಿ ಎಸ್ ಮುಖ್ಯಸ್ಥರಾಗಿದ್ದಂತಹ ಕೆ ಪಿ ರಘುವಂಶಿ ಅವರ ಹೆಸರು ಪದೇ ಪದೇ ಕಾಣಿಸ್ಕೊಳ್ಳುತ್ತೆ. ವಿವಿಧ ಆರೋಪಿಗಳು ರಘುವಂಶಿ ಅವರ ಚಿತ್ರಹಿಂಸೆಯನ್ನ ದಾಖಲೆಯಲ್ಲಿ ಉಲ್ಲೇಖಿಸಿದ್ದಾರೆ. ನ್ಯಾಯಾಲಯದ ತೀರ್ಪಿನಲ್ಲಿ ಎಹ್ತೇಶಾಮ್ ಸಿದ್ದಿಕಿ ಹೇಳಿಕೆಯನ್ನ ದಾಖಲಿಸಲಾಗಿದೆ. ಕೆಪಿ ರಘುವಂಶಿ ಹಿರಿಯ ಅಧಿಕಾರಿಗಳ ಮುಂದೆ ಕೆಲವು ಕಾಗದಗಳಿಗೆ ಸಹಿ ಹಾಕಿದ್ರೆ ನಿಮ್ಮನ್ನ ನಾವು ಏನೂ ಮಾಡೋದಿಲ್ಲ ಅಂತ ಹೇಳಿದ್ರು. ಯಾವುದಕ್ಕೂ ಸಹಿ ಮಾಡೋದಿಲ್ಲ ಅಂತ ಎಹ್ತೇಶಾಮ್ ನಿರಾಕರಿಸಿದ್ರು. ಇದಾದ ನಂತರ ಎಹ್ತೇಶಾಮ್ ಅವರನ್ನ ಮುಂದಿನ ಕೋಣೆಗೆ ಕರೆದೊಯ್ಯಲಾಯಿತು. ಅವರನ್ನ ಹಗ್ಗದಿಂದ ಕಟ್ಟಿ ಅವ್ರ ದೇಹದ ಮೇಲ್ಭಾಗವನ್ನ ಕೆಳಗೆ ನೇತು ಹಾಕಲಾಯಿತು. ಅವ್ರ ಬಾಯಲ್ಲಿ ಬಟ್ಟೆಯನ್ನು ತುರುಕಲಾಯಿತು. ಅದಾದ ನಂತರ ಅರ್ಧ ಗಂಟೆಗಳ ಕಾಲ ಅವ್ರ ಬಾಯಿ ಮತ್ತೆ ಮೂಗಿನ ಮೇಲೆ ನೀರು ಸುರಿಯಲಾಯಿತು. ಇದರಿಂದಾಗಿ ಉಸಿರಾಡೋದಿಕ್ಕೂ ಕೂಡ ತೊಂದರೆ ಆಗ್ತೊಡಗ್ತು. ಇದನ್ನ ನೋಡಿದಂಥ ಆಗಿನ D C P Naval Bajaj ಮತ್ತೆ ಎಫ್ ಎಸ್ ಎಲ್ ಅಧಿಕಾರಿಯೊಬ್ಬರು ಇತರ ಅಧಿಕಾರಿಗಳನ್ನ ಗದರಿಸಿದ್ರು. ಎಹ್ತೇಶಾಮ್ ಅವರನ್ನ ಕೊಲ್ಲಲು ಬಯಸ್ತೀರಾ, ಅವರನ್ನ ಕೊಲ್ಲಬಾರ್ದು, ಜೈಲ್ನಲ್ಲಿ ಕೊಳೆಯೋ ಹಾಗೆ ಮಾಡಬೇಕು ಅಂತ ನವಲ್ ಬಜಾಜ್ ಹೇಳಿದ್ರು. ಅದಾದ ನಂತರ ಎಹ್ತೇಶಾಮ್ ಕಟ್ಟಿದಂಥ ಹಗ್ಗಗಳನ್ನ ಬಿಚ್ಚಿ ಪೊಲೀಸರು ಅಲ್ಲಿಂದ ಹೊರಟು ಹೋದ್ರು. ಈ ಪ್ರಕರಣದಲ್ಲಿ ವಕೀಲರಾಗಿದ್ದಂಥ ಅಬ್ದುಲ್ ವಹಾಬ್ ಖಾನ್ ಹನ್ನೆರಡು ಜನರ ವಿರುದ್ಧ ಗುರುತಿನ ಹೆಸರಿನಲ್ಲಿ ವಂಚನೆ ಮಾಡಲಾಗಿದೆ ಅಂತ ಹೇಳ್ತಾರೆ. ಪೊಲೀಸ್ ಅಧಿಕಾರಿನೂ ಅಲ್ಲದ ವ್ಯಕ್ತಿಯಿಂದ ಗುರುತಿನ ಪರೇಡ್ ಅನ್ನ ನಡೆಸಲಾಯಿತು. ಈ ಪ್ರಕರಣ ಮೋಸದ ದಾಖಲೆಗಳ ಆಧಾರದ ಮೇಲೆ ಯಾರನ್ನ ಬೇಕಾದ್ರೆ ಸಿಲುಕಿಸಿ ಚಿತ್ರಹಿಂಸೆ ನೀಡೋದ್ರ ಒಂದು ಉದಾಹರಣೆಯಾಗಿದೆ. ಸ್ಫೋಟ ಪ್ರಕರಣದಲ್ಲಿ ಎ ಟಿ ಎಸ್ ಅಧಿಕಾರವಿಲ್ಲದಂಥ ವ್ಯಕ್ತಿಯ ಮೂಲಕ ಟೆಸ್ಟ್ ಐಡೆಂಟಿಫಿಕೇಶನ್ ಪರೇಡ್ ಅನ್ನ ನಡೆಸಲಾಯಿತು. ಮತ್ತೆ ಹೈಕೋರ್ಟ್ನಲ್ಲಿ ಅದ್ರ ವಾದ ಏನು ಅಂತ ಅಂದ್ರೆ, ಅವರು ಪರೇಡ್ನಲ್ಲಿ ಭಾಗವಹಿಸಿದ್ದು ನಿಜವಾದ ಭಾವನೆಯಿಂದ. ಅಂದ್ರೆ ಒಬ್ಬ ವ್ಯಕ್ತಿ ಪೊಲೀಸ್ ಅಧಿಕಾರಿ ಅಲ್ಲ, ಮತ್ತೆ ಅವನು ತಾನು ಪೊಲೀಸ್ ಅಧಿಕಾರಿ ಅಂತ ಭಾವಿಸ್ತಾನೆ. ಅವನು ಯಾರನ್ನ ಬೇಕಾದ್ರೂ ಬಂಧಿಸಿ ಜೈಲಿಗೆ ಹಾಕ್ತಾನೆ. ಹೈಕೋರ್ಟ್ ಆ ಒಂದು ಪರೇಡ್ ಅನ್ನ ಸಂಪೂರ್ಣವಾಗಿ ತಿರಸ್ಕರಿಸ್ತು. ಇದರಲ್ಲಿ ಎರಡನೇ ಆಸಕ್ತಿದಾಯಕ ಭಾಗ ಅಂತ ಅಂದ್ರೆ ಎ ಟಿ ಎಸ್ ಪರ ಸಾಕ್ಷಿಯಾಗಿದ್ದಂಥ ಕೈಬರಹ ತಜ್ಞ ಅಹೀರ್ ಅವರದೇ ಮತ್ತೊಂದು ಕಥೆ. ನಾನು ಹಲವಾರು ಪೊಲೀಸ್ ಪ್ರಕರಣಗಳಲ್ಲಿ ಕೈಬರಹ ತಜ್ಞನಾಗಿ ಸಾಕ್ಷ್ಯ ನುಡಿದಿದ್ದೀನಿ, ಮತ್ತೆ ಹಲವಾರು ನ್ಯಾಯಾಲಯಗಳಲ್ಲಿ ಸಾಕ್ಷ್ಯವನ್ನ ನುಡಿದಿದ್ದೀನಿ, ಹಲವಾರು ಪ್ರಕರಣಗಳಲ್ಲಿ ಅಭಿಪ್ರಾಯವನ್ನ ನೀಡಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಕ್ರಾಸ್ ಎಕ್ಸಾಮಿನೇಷನ್ ಶುರುವಾದಾಗ ಅವರು ಕಳೆದ ಕೆಲವು ವರ್ಷಗಳಿಂದ ಅಮಾನತುಗೊಂಡಿರೋದು ಬಹಿರಂಗ ಆಯ್ತು. ಅವರು ನಾಗ್ಪುರದಲ್ಲಿದ್ದಾಗ ಕನಿಷ್ಠ ಆರರಿಂದ ಎಂಟು ಪೊಲೀಸ್ ಪ್ರಕರಣಗಳಲ್ಲಿ ಸುಳ್ಳು ಅಭಿಪ್ರಾಯವನ್ನ ನೀಡೋದಕ್ಕೆ ಪೊಲೀಸರಿಂದ ಲಂಚ ಕೇಳಿದ್ರು.
ಇದಕ್ಕಾಗಿ ಅವರನ್ನ ಅಮಾನತುಗೊಳಿಸಲಾಗಿತ್ತು. ಎಟಿಎಸ್ ಇಂತಹ ಸಾಕ್ಷಿಗಳನ್ನು ನ್ಯಾಯಾಲಯಕ್ಕೆ ಕರೆತಂತು. ಎಪ್ಪತ್ತೈದು ವಿಚಾರಗಳ ನಂತರ ಬಾಂಬೆ ಹೈಕೋರ್ಟ್ಗೆ ನಂಬಿಕೆಗೆ ಅರ್ಹವಾದಂತಹ ಒಂದೇ ಒಂದು ಸಾಕ್ಷ್ಯ ಎದುರಿಗೆ ಬರಲಿಲ್ಲ ಅನ್ನೋದಕ್ಕೆ ಇದರಲ್ಲಿನೇ ಉತ್ತರ ಇದೆ. ಇಲ್ಲಿ ಸಾಕ್ಷಿಯಾಗಿ ಮಾಡಲ್ಪಟ್ಟಂತಹ ವ್ಯಕ್ತಿಯನ್ನೇ ಪೊಲೀಸರು ಈಗಾಗಲೇ ಯಾವುದೋ ಒಂದು ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಿಬಿಟ್ಟಿದ್ರು, ಮತ್ತೆ ಅವ್ರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗಿದೆ ಅಂತ ವಕೀಲ ಅಬ್ದುಲ್ ವಹಾಬ್ ಹೇಳ್ತಾರೆ.
दूसरा इसके अंदर इंटरेस्टिंग पार्ट जो है, हैंड राइटिंग एक्सपर्ट अहीर एग्जामिन किया था एटीएस की तरफ से, जब वो कोर्ट में उसने गवाही दिया तो he was wearing suit and tie and he gave the evidence कि मैंने पुलिस के इतने हजार केसेस में हैंड राइटिंग एक्सपर्ट के तौर पर गवाही दी है और इतने कोर्ट में गवाही दी है, इतने केसेस मैंने ओपिनियन दिया है। और जब उसका क्रॉस शुरू हुआ तो मालूम पड़ा कि पिछले कुछ सालों से वो सस्पेंशन में है। जब नागपुर में था तो कम से कम छह से आठ पुलिस केसेस में फॉल्स ओपिनियन देने के लिए पुलिस वालों से रिश्वत मांगी थी, इसके लिए उसको सस्पेंड कर दिया गया था। तो ऐसे गवाहों को अगर कोर्ट में एटीएस वाले लेकर आते हैं और कोर्ट से गुहार लगाते हैं कि इन गवाहों पर विश्वास किया जाए।
ಆದ್ರೆ ಈ ಸಂಗತಿಯನ್ನ ನ್ಯಾಯಾಲಯದ ಗಮನಕ್ಕೆ ಬರದಂತೆ ಮಾಡಲಾಗಿತ್ತು. ಇಂತಹ ಸಂಗತಿಗಳನ್ನ ಮರೆ ಮಾಡೋದಕ್ಕೆ ಸಂಪೂರ್ಣವಾಗಿ ಮೊಟಕುಗೊಳಿಸಿದಂತಹ ಚಾರ್ಜ್ ಶೀಟ್ ಅನ್ನ ಪ್ರತಿವಾದಿಗಳಿಗೆ ನೀಡಲಾಯಿತು. ಎಲ್ಲಾ ಸಾಕ್ಷಿಗಳ ಹೆಸರುಗಳನ್ನ ಅದರಿಂದ ತೆಗೆಯಲಾಗಿತ್ತು. ಆದ್ರಿಂದ ಸಾಕ್ಷಿ ಯಾರು ಅಂತ ನಮಗ್ ತಿಳಿದಿರ್ಲಿಲ್ಲ. ಇದು ನಂತರ ಅರ್ಥ ಆಯ್ತು ಅಂತ ವಕೀಲರು ಹೇಳಿದ್ದಾರೆ. ಅಬ್ದುಲ್ ವಹಾಬ್ ಖಾನ್ ಹೈಕೋರ್ಟ್ನ ತೀರ್ಪನ್ನ ಒಂದು ಮೈಲಿಗಲ್ಲು ಅಂತ ಕರೀತಾರೆ. ಈ ನಿರ್ಧಾರ ಭವಿಷ್ಯದಲ್ಲಿ ಎಲ್ರಿಗೂ ಒಂದು ಪೂರ್ವ ನಿದರ್ಶನ ಆಗಲಿದೆ ಅಂತ ಅವ್ರು ಹೇಳ್ತಾರೆ. ಪ್ರತಿವಾದಕ್ಕೆ ಮಾತ್ರ ಅಲ್ಲದೆ ಪ್ರಾಸಿಕ್ಯೂಷನ್ ಮತ್ತೆ ತನಿಖಾ ಸಂಸ್ಥೆಗಳಿಗೂ ಸಹ ಪೂರ್ವ ನಿದರ್ಶನ ಆಗಲಿದೆ ಅಂತ ಹೇಳ್ತಾರೆ. ಚಿತ್ರಹಿಂಸೆಯನ್ನ ನೀಡಿ ತಪ್ಪೊಪ್ಪಿಗೆಯನ್ನ ಪಡೆಯಲಾಯಿತು. ಆದ್ರೆ ಆ ತಪ್ಪೊಪ್ಪಿಗೆಯಲ್ಲಿ ಹಲವು ರೀತಿಯ ತಪ್ಪುಗಳಿದ್ವು. ಏಳು ಡಿಸಿಪಿಗಳು ಒಂಬತ್ತು ಆರೋಪಿಗಳ ತಪ್ಪೊಪ್ಪಿಗೆಯನ್ನ ವಿಭಿನ್ನ ದಿನಾಂಕ, ವಿಭಿನ್ನ ಸಮಯ ಮತ್ತೆ ವಿಭಿನ್ನ ಸ್ಥಳಗಳಲ್ಲಿ ತೆಗೆದುಕೊಂಡ್ರು. ಆ ತಪ್ಪೊಪ್ಪಿಗೆಗಳಲ್ಲಿ ಹಲವು ತಪ್ಪುಗಳು, ದೋಷಗಳು, ಸೇರ್ಪಡೆಗಳು ಮತ್ತೆ ಅಳಿಸುವಿಕೆಗಳು, ಲೋಪಗಳು ಸಾಮಾನ್ಯವಾಗಿದ್ವು. ಇಡೀ ಪ್ರಶ್ನೆಯ ಅನುಕ್ರಮ ಅಲ್ಪ ವಿರಾಮ, ಪೂರ್ಣ ವಿರಾಮವನ್ನ ಒಂದು ತಪ್ಪೊಪ್ಪಿಗೆಯಿಂದ ಎರಡನೆಯದಕ್ಕೆ ಮತ್ತೆ ಎರಡನೆಯದರಿಂದ ಮೂರನೆಯದಕ್ಕೆ ನಕಲು ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ತೋರುತ್ತೆ. ಸಾಕ್ಷಿಗಳನ್ನ ಹೇಗೆ ಸಿದ್ಧಪಡಿಸಲಾಯ್ತು, ಹೇಳಿಕೆಗಳನ್ನ ಹೇಗೆ ಸಿದ್ಧಪಡಿಸಲಾಯ್ತು ಮತ್ತೆ ಲಂಚ ಕೇಳಿದಂತ ಆರೋಪದ ಮೇಲೆ ಈಗಾಗಲೇ ಅಮಾನತುಗೊಂಡಿರುವವರನ್ನ ಹೇಗೆ ತಜ್ಞರು ಅಂತ ಕರೆಯಲಾಯಿತು ಅನ್ನುವಂಥ ಎಲ್ಲ ಅಂಶಗಳ ಆಧಾರದ ಮೇಲೆ ಹನ್ನೆರಡು ಜನರ ಭವಿಷ್ಯವನ್ನ ನಿರ್ಧಾರ ಮಾಡಬೇಕಾಗಿತ್ತು. ಮಾಧ್ಯಮಗಳು ಈಗಾಗಲೇ ಅವರನ್ನ ಭಯೋತ್ಪಾದಕರು ಅಂತ ಘೋಷಣೆ ಮಾಡಿಬಿಟ್ಟಿದ್ವು. ಅಧಿಕಾರಿಗಳು ನೀಡಿದಂತಹ ಮಾಹಿತಿಯನ್ನ ಕುರುಡಾಗಿ ನಂಬಲಾಗಿತ್ತು. ಈ ಜನರು ಮುಂಬೈನ ಸ್ಥಳೀಯ ರೈಲುಗಳಲ್ಲಿ ಏಳು ಬಾಂಬ್ ಸ್ಫೋಟಗಳನ್ನ ನಡೆಸಿದ್ದಾರೆ ಅಂತ ಬಿಂಬಿಸಲಾಗಿತ್ತು. ಸ್ಫೋಟಗಳ ಸಂಚುಕೋರರನ್ನ ಹಿಡಿಬೇಕು, ಅವರಿಗೆ ಕಠಿಣ ಶಿಕ್ಷೆಯಾಗಬೇಕು. ಆದ್ರೆ ಆ ಹೆಸರಿನಲ್ಲಿ ಯಾರನ್ ಬೇಕಾದ್ರೂ ಅರೆಸ್ಟ್ ಮಾಡಿ ಶಿಕ್ಷೆ ನೀಡಬಹುದಾ? ಬಾಂಬ್ ತಯಾರಿಕೆ ಬಗ್ಗೆ ಹೇಳ್ತಾ ಇರುವಂತಹ ಒಬ್ಬ ಉನ್ನತ ಸಾಕ್ಷಿ ಒಂದೊಂದು ಸಲ ಒಂದೊಂದು ರೀತಿಯ ಹೇಳಿಕೆ ಕೊಟ್ಟಿರೋದು ಬಯಲಾಗಿದೆ. ಯಾಕಂತಂದ್ರೆ ಅದೆಲ್ಲಾನು ಒಂದು ಕಟ್ಟುಕತೆಯಾಗಿತ್ತು. ರೈಲ್ ಸ್ಫೋಟದ ಇಬ್ಬರು ಆರೋಪಿಗಳಾದಂಥ ಆಸಿಫ್ ಖಾನ್ ಮತ್ತೆ ಮೊಹಮ್ಮದ್ ಅಲಿ ಶೇಖ್ ಅವರನ್ನ ಮಾಲೆಗಾಂವ್ ಬಾಂಬ್ ಸ್ಫೋಟದಲ್ಲಿಯೂ ಕೂಡ ಆರೋಪಿಗಳನ್ನಾಗಿ ಮಾಡಲಾಗಿದೆ ಅಂತ ಅಬ್ದುಲ್ ವಹಾಬ್ ಖಾನ್ ಅವರು ಹೇಳಿದ್ದಾರೆ. ವರದಿಗಳ ಪ್ರಕಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಲೆಗಾಂವ್ ಪ್ರಕರಣದಲ್ಲಿ ಆಸಿಫ್ ಖಾನ್ ಮತ್ತೆ ಮೊಹಮ್ಮದ್ ಅಲಿ ಶೇಖ್ ಅವರನ್ನ ಖುಲಾಸೆಗೊಳಿಸಲಾಯಿತು.
ಆದ್ರೆ ಬಾಂಬೆ ಸ್ಫೋಟ ಪ್ರಕರಣದಿಂದಾಗಿ ಅವರು ಜೈಲಿನಲ್ಲಿನೇ ಇರಬೇಕಾಯಿತು. ಈಗ ಮುಂಬೈ ಸ್ಫೋಟ ಪ್ರಕರಣದಲ್ಲಿಯೂ ಕೂಡ ಅವರನ್ನ ಖುಲಾಸೆಗೊಳಿಸಲಾಗಿದೆ. ಮುಂಬೈ ಬಾಂಬ್ ಸ್ಫೋಟಗಳಲ್ಲಿ ಪ್ರೆಷರ್ ಕುಕ್ಕರ್ಗಳನ್ನ ಬಳಸಲಾಯಿತು ಮತ್ತೆ ಮುಂಬೈನ ಸಾಂತಾಕ್ರೂಸ್ ಪ್ರದೇಶದಿಂದ ಇಬ್ಬರು ಏಳು ಪ್ರೆಷರ್ ಕುಕ್ಕರ್ಗಳನ್ನ ಖರೀದಿ ಮಾಡಿದ್ರು ಅಂತ ಹೇಳಲಾಯಿತು. ಆದ್ರೆ ಇಲ್ಲಿಯವರೆಗೆ ಅವರನ್ನ ಪತ್ತೆ ಹಚ್ಚೋದಿಕ್ಕಾಗಿಲ್ಲ ಅಂತ ವಕೀಲ ಅಬ್ದುಲ್ ವಹಾಬ್ ಖಾನ್ ಹೇಳ್ತಾರೆ. ಆ ಇಬ್ಬರು ಜನರನ್ನ ಗುರುತಿಸೋದಿಕ್ಕೆ ಜೈಲಿನಲ್ಲಿರುವಂತಹ ಹನ್ನೆರಡು ಜನರಲ್ಲಿ ಯಾರಿಗೂ ಗುರುತಿನ ಪರೇಡನ್ನು ನಡೆಸೋದಿಕ್ಕಾಗ್ಲಿಲ್ಲ. ಅವರಲ್ಲಿ ಕೆಲವರು ಬಾಂಬ್ಗಳನ್ನ ಇಟ್ಟಂತಹ ಆರೋಪವನ್ನ ಹೊತ್ತಿದ್ರು. ಹಾಗಾದ್ರೆ ಈ ಪ್ರೆಷರ್ ಕುಕ್ಕರ್ಗಳನ್ನ ಯಾರು ಖರೀದಿ ಮಾಡಿದ್ರು?
किसने प्रेशर कुकर खरीदा, उसको इन बच्चों को पहचानने के लिए कभी नहीं बुलाया गया। जो ट्रेन ब्लास्ट के फौरन बाद बयान दिया था पुलिस को, उसमें एक पुलिस वाला भी था जिसने कुछ लोगों के मूवमेंट को सस्पेक्ट सस्पिशियस देखा था। उसने डिस्क्रिप्शन भी दिया था, उन लोगों ने डिस्क्रिप्शन दिया था, उनका स्टेटमेंट हुआ था, स्केच बनाए गए थे सस्पेक्ट के। उन सबको साइडलाइन कर दिया गया, छुपा दिया गया, दबा दिया गया, कोर्ट में लाया ही नहीं गया। उनसे जाके पूछो ब्लास्ट किसने किया।
ರೈಲ್ ಸ್ಫೋಟದ ನಂತರ ಪೊಲೀಸರಿಗೆ ನೀಡಿದಂಥ ಹೇಳಿಕೆಯಲ್ಲಿ ಅನುಮಾನಾಸ್ಪದ ಜನರ ಚಲನವಲನಗಳನ್ನ ನೋಡಿದಂಥ ಒಬ್ಬ ಪೊಲೀಸ್ ಎಲ್ಲಾ ವಿವರಣೆಯನ್ನ ನೀಡಿದ್ದ. ಶಂಕಿತರ ರೇಖಾಚಿತ್ರಗಳನ್ನ ಮಾಡಲಾಯ್ತು, ಆದ್ರೆ ಎಲ್ಲವನ್ನ ಪಕ್ಕಕ್ಕಿಡ್ಲಾಯ್ತು, ಮರೆ ಮಾಡಲಾಯ್ತು. ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಿಲ್ಲ, ಪೊಲೀಸರು ಸಾಕ್ಷ್ಯಗಳನ್ನ ಪರೀಕ್ಷಿಸಲಿಲ್ಲ ಅಂತ ನ್ಯಾಯಾಲಯ ಕೂಡ ಹೇಳಿದೆ. ಆದ್ರಿಂದ ಪೊಲೀಸರು ಇಷ್ಟು ದೊಡ್ಡ ಪ್ರಕರಣವನ್ನ ತನಿಖೆ ಮಾಡಿ ಸಾಕ್ಷ್ಯಗಳನ್ನ ಸಂಗ್ರಹಿಸಿದಂಥ ರೀತಿ ಯಾವ ರೀತಿಯದ್ದಾಗಿದೆ ಅನ್ನೋದು ಇಲ್ಲಿ ಬಯಲಾಗಿದೆ. ಬಾಂಬ್ ಸ್ಫೋಟಗಳಂತಹ ಪ್ರಕರಣಗಳಲ್ಲಿ ಸಾರ್ವಜನಿಕರಲ್ಲಿ ಸಮಾಧಾನ ಮೂಡಿಸೋದಿಕ್ಕೆ ಮತ್ತೆ ಅವರ ಕೋಪವನ್ನ ತಣಿಸೋದಿಕ್ಕೆ ಹಲವು ಬಾರಿ ಈ ರೀತಿ ಎಲ್ಲ ಮಾಡಲಾಗತ್ತೆ ಅಂತ ಬಾಂಬೆ ಹೈಕೋರ್ಟ್ ತೀರ್ಪು ಹೇಳ್ತಾ ಇದೆ. ಪ್ರಕರಣದ ತನಿಖೆಯಲ್ಲಿ ಇಷ್ಟು ದೊಡ್ಡ ವೈಫಲ್ಯ ಆಗಿರುವಾಗ್ಲೂ ಯಾರನ್ನೂ ಇದಕ್ಕಾಗಿ ಹೊಣೆ ಮಾಡಿಲ್ಲ. ಆದ್ರೆ ನಿರಪರಾಧಿಗಳನ್ನ ಹತ್ತೊಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿ ಇಡ್ಲಾಗತ್ತೆ. ಈ ಹತ್ತೊಂಬತ್ತು ವರ್ಷಗಳಲ್ಲಿ ಆರೋಪಿಗಳು ಬೇರೆಯವರಾಗಿರಬಹುದು ಅಂತ ಎ ಟಿ ಎಸ್ ಯಾವತ್ತಿಗೂ ಅನುಮಾನ ಕೂಡ ಪಡೆದೇ ಉಳಿತ. ನಿಜವಾದ ಅಪರಾಧಿಗಳು ತಪ್ಪಿಸಿಕೊಳ್ತಾ ಇದ್ದಾರ. ಎ ಟಿ ಎಸ್ನ ಸಂಪೂರ್ಣ ಗಮನ ಈ ಅಮಾಯಕ ಜನರನ್ನ ಶಿಕ್ಷಿಸುವತ್ತಾನೆ ಇತ್ತ. ಅವತ್ತು ನಿಜವಾಗಿಯೂ ಮುಂಬೈನ ಸ್ಥಳೀಯ ರೈಲುಗಳಲ್ಲಿ ಬಾಂಬ್ಗಳನ್ನ ಇಟ್ಟವರು ಯಾರು ಅನ್ನೋದನ್ನ ಕಂಡುಹಿಡಿಯುವ ದಿಕ್ಕಿನಲ್ಲಿ ಅದು ಪ್ರಯತ್ನಗಳನ್ನೇ ಮಾಡಲಿಲ್ಲ ಅನ್ನೋದು ಇದರಿಂದಾಗಿ ಬಯಲಾಗಿದೆ. ಹಾಗಾದ್ರೆ ಅಮಾಯಕರನ್ನ ಬಲಿಪಶು ಮಾಡಲಾಗಿರುವಾಗ ನಿಜವಾದ ಅಪರಾಧಿಗಳು ಎಲ್ಲಿದ್ದಾರೆ? ಅವರನ್ನ ಪತ್ತೆ ಮಾಡಲಾಗದ ಅಧಿಕಾರಿಗಳು ಯಾಕೆ ಯಾವುದಕ್ಕೂ ಹೊಣೆಗಾರರಾಗದೇನೆ ಉಳಿಯೋ ಹಾಗಾಗಿದೆ? ಒಂದು ಭಯಾನಕ ಸ್ಫೋಟದ ತನಿಖೆ ಈ ರೀತಿ ನಡೆಯುತ್ತಾ? ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.